ನಮಸ್ಕಾರ ನಮಸ್ತೆ ಎಲ್ಲಿದ್ದೀರಿ ಮೇಡಮ್ ಇದ್ದೆ ಹೌದ್ರಾ ಈಗ ಎಸ್ ಕೆ ಡಿ ಆರ್ ಪಿ ಸಾಲ ಕೊಟ್ಟಿಲ್ಲ ಬ್ಯಾಂಕಿಂದ ಸಾಲ ಕೊಟ್ಟಿದೀವಿ ಅಂತ ಹೇಳ್ತಿದಿರಲ್ವಾ ನನಗೆ ನಾನು ಕೇಳಿದ್ದೀನಿ ತಂದು ಕೊಡ್ಲೇ ಇಲ್ಲ ನನಗೆ ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ನಮಗೆ ಲೋನ್ ಸ್ಯಾಂಕ್ಷನ್ ಆಗಿರೋದು ಡೀಟೇಲ್ಸ್ ಆಮೇಲೆ ಮತ್ತೊಂದ್ ಇನ್ನೊಂದ್ ಏನಂದ್ರೆ ನಾವು ಉಳಿತಾಯ ಕಟ್ಟಿದೀವಲ್ಲ ಅದು ಉಳಿತಾಯದ್ದು ಪಾಸ್ಬುಕ್ ಬೇಕು ಎಲ್ಲ ಸಿಕ್ತೀ ನಮಿಗ್ ಬುಕ್ ಬೇಡ್ರಿ ಎಸ್ ಕೆ ಡಿ ಆರ್ ಬುಕ್ ಬೇಡ ನಮಗೆ ನಮಿಗೆ ನೀವು ದುಡ್ ನಾವು ಉಳಿತಾಯ ಕಟ್ಟಿದೀವಲ್ಲ ಇಪ್ಪತ್ತು ರೂಪಾಯಿ ವಾರ ಇಪ್ಪತ್ ರೂಪಾಯಿ ಬೇಡಮ್ಮ ನೀವು ಬ್ಯಾಂಕಿಂದ ಸಾಲ ಕೊಟ್ಟರಲ್ಲ ಬ್ಯಾಂಕ್ ನಮ್ದ ನೀವು

ಆದ್ರೆ ನಾನ್ ಕೇಳ್ತಾ ಇರೋದು ಎಸ್ ಕೆ ಡಿ ಆರ್ ಪಿ ಇದ್ ಬೇಡ ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ಏನು ನಾವು ಉಳಿತಾಯ ಕಟ್ತಿದೇವಲ್ಲ ಉಳ್ತಾಯಿದ ಪಾಸ್ಬುಕ್ ಕೊಡ್ರಿ ನಮ್ಗೆ ಇಲ್ಲಿ ತನಕ ಲೋನ್ ಏನು ಬ್ಯಾಂಕಿಂದ ಕೊಟ್ಟಿದಿರಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ರಿ ಆಮೇಲೆ ಎಲ್ ಐ ಸಿ ಕಟ್ಟಿರ್ತಕ್ಕಂಥದ್ದು ಎಲ್ ಐ ಸಿ ಇಂದ ರಸೀದಿ ಕೊಡ್ರಿ ನಾವ್ ಏನ್ ಎಲ್ ಐ ಸಿ ಬಾಂಡ್ ನೀವು ಸರೆಂಡರ್ ಮಾಡ್ಕೊಂಡಿದಿರಲ್ಲ ಎಸ್ ಕೆ ಡಿ ಆರ್ ಪಿ ಅವ್ರು ಹ್ಮ್ ಆದ್ರ ರಸೀದಿ ಕೊಡ್ರಿ ನಮ್ಗೆ ತಿಂಗಳ ತಿಂಗಳ ಕಟ್ಟಿರೋ ರಸೀದಿ ಕೊಡ್ರಿ ಸ್ಟಾರ್ಟಿಂಗ್ ಕಟ್ಟಿರೋ ರಸೀದಿ ಕೊಡ್ರಿ ಹ್ಮ್

ನನ್ ಬ್ಯಾಂಕಿಗೆ ಮತ್ತೆ ಎಸ್ ಬಿ ಬ್ಯಾಂಕಿಗೆ ಹೋಗನ್ ಬರ್ರಿ ನಾಳೆ ಬೆಳಗ್ಗೆ ಅಲ್ಲಿ ತೋರ್ಸ್ಬರ್ರಿ ನಮಗೆ ಅಲ್ಲ ನಿನ್ ಬುಕ್ ಅಲ್ಲಿ ಇರುತ್ತೆ ನನ್ ಬುಕ್ ಬೇಡ್ರಿ ನನ್ ಬುಕ್ ಎಲ್ಲ ಐತಿ ನಮ್ದು ಬುಕ್ ಕೊಡ್ರಿ ಮತ್ತೆ ಬುಕ್ ಎಲ್ಲ ಐತಿ ನಮ್ದು ಅಲ್ಲ ಬುಕ್ ಎಲ್ಲ ಐತಿ ನಮ್ದು ಎಲ್ಲಿ ಕಳ್ದಿದ್ರಿ ಬುಕ್ ಕಲೆಕ್ಷನ್ ಪಾಯಿಂಟ್ ಅಲ್ಲಿ ಇರ್ತದೆ ಅದು ಹೋಗಿ ಕಟ್ಟೋದು ತಗೊಂಡ್ಬರೋದು ನಿಮ್ದು ಜವಾಬ್ದಾರಿ ನೀವೇ ಕಲ್ಲಿಟ್ಕೊಂಡಿದೀರ ಅದನ್ನ

ಬರೀ ಇವಾಗ ನೀವು ಎಸ್ ಪಿ ನೀವು ಸೇವಾ ಪ್ರತಿನಿಧಿ ಆಮೇಲೆ ನಿಮ್ಮ ಇವರು ಮಧುಸುಧನ್ ಸರ್ ಆಮೇಲೆ ನಿಮ್ಮ ದಾವಣಗೆರೆ ಜಿಲ್ಲಾ ಅಧಿಕಾರಿ ಆಮೇಲೆ ಅವ್ರ ಯಾರ ಅವತ್ತು ಸಿಬಿಲ್ ಸ್ಕೋರ್ ನಿಮ್ಮಂದ ನಾವು ಕಿತ್ತು ವಾಸಾಕ್ ಬಿಡ್ತೀವಿ ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ಅಂತ ಹೇಳಿದ್ರಲ್ಲ ಅವ್ರು ತಾವುಗಳೆಲ್ಲ ಯಾವಾಗ ಬರ್ತೀರಿ ಈ ಶಂಕ್ರಮ್ಮ ಅವ್ರು ಬರ್ತಿದ್ರು ಅವ್ರ ಯಾರೋ ಇನ್ನೊಂದ್ ಎರಡ್ ಮೂರ್ ಜನ ಬರ್ತಿದ್ರು ನ್ಯಾಮತಿಯಿಂದ ಕಲೆಕ್ಷನ್ ಗೆ ಮತ್ತೆ ಯಾವಾಗ ಬರ್ತೀರಿ ನೀವೆಲ್ಲ ಅಲ್ಲ ಯಾವ್ದ್ ಕೇಳಿದ್ರು ಸರ್ ಹತ್ರ ಸರ್ ಹತ್ರ ಅಂತ ಹೇಳ್ತಿರಲ್ರಿ ಮತ್ ನೀವು ಸೇವಾ ಪ್ರತಿನಿಧಿಯಾಗಿ ಮತ್ ತಗೊಂಬರಿ ಮತ್ ಎಲ್ ತಿಳು ಬೇಕಾದ್ರೆ ನಿಮ್ಗೆ ನಾವು ಕೇಳಕತ್ತಿ ಬ್ಯಾಂಕ್ ಡೀಟೇಲ್ಸ್ ಕೊಡ್ರಿ ಉಳಿತಾಯ ಪಾಸ್ಬುಕ್ ಕೊಡ್ರಿ ಎಲ್ ರಶೀದಿ ಕೊಡ್ರಿ ಅಂತ ಕೇಳ್ತಿದೇವಲ್ಲ ಪರ್ಮಿಷನ್ ಆಫೀಸಿಗೆ ಹೋಗಕ್ಕೆ ಪರ್ಮಿಷನ್ ಐತಿ ಅಲ್ರಿ ನಾನು ಆಫೀಸಿಗೆ ಹೋಗ್ಲಿ ಪರ್ಮಿಷನ್ ಐತಿ ಅಂತ ನಾನ್ ಯಾಕೆ ಆಫೀಸಿಗೆ ಹೋಗ್ಲಿ ತಗೊಂಬಂದ್ ಕೊಡ್ರಿ ನೀವು ಕಲೆಕ್ಷನ್ ಬರ್ತೀರಿ ತಂದ್ಕೊಡಲ್ವಾ ನೀವ್ರಿ ಬುಕ್ ಅಲ್ಲಿ ಆರ್ ಬಿ ಐ ಲೈಸೆನ್ಸ್ ಒಂದ್ ತಗೊಂಬಂದ್ ಕೊಡ್ರಿ ಎಸ್ ಕೆ ಡಿ ಆರ್ ಪಿ ಆರ್ ಬಿ ಐ ಲೈಸೆನ್ಸ್ ಕೊಟ್ಟೈತಲ್ಲ ಅದೊಂದು ಕಾಪಿ ತಂದ್ಕೊಡ್ರಿ ಸರ್ ಹತ್ರ ಮಾತಾಡ್ತಿರ್ ಅಲ್ಲ ನೀವ್ ಯಾವಾಗ ಫೋನ್ ಮಾಡಿದ್ರು ಈಗ ಹೆಚ್ಚು ಕಡಿಮೆ ನಾನ್ ಮೂರ್ನಾಕ್ ಸರಿ ಫೋನ್ ಮಾಡಿದ್ರು ಸರ್ ಹತ್ರ ಮಾತಾಡ್ತೀನಿ ಸರ್ ಹತ್ರ ಮಾತಾಡ್ತೀನಿ ಅಂತೀರಿ ನೀವು ಅಲ್ಲ ನೀವ್ ಸರ್ಗೆ ಫೋನ್ ಮಾಡ್ಬೋದಾ ನೀವ್ ಸೇವಾ ಪ್ರತಿನಿಧಿ ಅಲ್ಲ ಸರ್ ನಮಗ್ ಗೊತ್ತಿಲ್ಲ ನೀವು ಕೆಂಚೊಪ್ಪ ಗ್ರಾಮದ ಸೇವಾ ಪ್ರತಿನಿಧಿ ಅಲ್ಲ ಗೀತಮ್ಮ ಅರುಂಡಿ ಅವರು ಆಯ್ತಮ್ಮ ನೀವ್ ಸರ್ ಇಟ್ಕೊಂಡೆ ಮಾಡ್ರಿ ನಾವೇನ್ ಬೇಡ ಅಂತ ಅನ್ನಲ್ಲ ತಗೊಂಬರ್ರಿ ಯಾವಾಗ ಅದನ್ನ ಈಗ ನಾಳೆ ಆಯ್ತು ನಾಳೆ ಅಲ್ಲಿ ನಿಮ್ಮ ಎಸ್ ಕೆ ಡಿ ಆರ್ ಪಿ ಏನು ಕಲೆಕ್ಷನ್ ಪಾಯಿಂಟ್ ಐತಲ್ಲ ಅಲ್ಲಿ ನಾವೇ ಒಂದಿಷ್ಟು ಜನ ಬರ್ತೀವಿ ಅಲ್ಲೇ ಕೊಟ್ಬಿಡ್ರಿ ಅತ್ವ

ಸರಿ ತಗಸ್ಕೊಡ್ರಿ ಸ್ಟೇಟ್ಮೆಂಟ್ ಕೊಡ್ರಿ ಯಾವಾಗ ಕೊಡ್ತೀರಿ ಹೇಳ್ರಿ ಸರ್ ಹತ್ರ ಮಾತಾಡ್ತೀನಿ ಇವತ್ತು ಆಫೀಸ್ ರಜೆ ಇರ್ತತಿ ಸರ್ ಹತ್ರ ಮಾತಾಡ್ತೀನಿ ಮತ್ತೆ ಆಫೀಸ್ ರಜೆ ಅಂತ ಹೇಳಿ ಮತ್ತೆ ಇವತ್ತೆಲ್ಲ ಮತ್ತೆ ಕಲೆಕ್ಷನ್ ಗೆ ಬರ್ತಿದೀರಿ ಮತ್ತೆ ನೀವು ಓ ನಾವು ಮತ್ತೆ ವಸೂಲಿಗೆ ಬರ್ತೀವಿ ವಸೂಲಿಗೆ ಬರ್ತೀರಾ ಮತ್ತೆ ಬರ್ರಿ ಮತ್ತೆ ಮನೆ ತಗ ಹಂಗೇನೇ ನಾವು ಮನೆಗೆ ಇದೀವಿ ಸರಿ ತಡ್ರಿ ಸರ್ ಹತ್ರ ಮಾತಾಡ್ತೀನಿ ನೋಡ್ರಿ ಮತ್ತೆ ಸರ್ ಹತ್ರ ಮಾತಾಡ್ತೀವಿ ಅಂತ ಹೇಳ್ರಿ ನೀವು ಸೇವಾ ಪ್ರತಿನಿಧಿಯಾಗಿ ಸರ್ ನಿಮ್ಮತ್ರ ಮಾಹಿತಿ ಇದೆಯಾ ಇಲ್ವಾ ಅದನ್ನಾರು ಹೇಳ್ರಿ ಹೋಗ್ಲತ್ಲಾಗೆ ಮತ್ತೆ ಈಗ ಎರಡ್ ಮೂರ್ ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ರಿ ಎಲ್ ಐ ಕೊಡ್ರಿ ಆಮೇಲೆ ಇದು ಅದು ಎಸ್ ಕೆ ಡಿ ಆರ್ ಪಿ ಗೆ ಆರ್ ಬಿ ಐ ಪರ್ಮಿಶನ್ ಲೆಟರ್ ಕೊಡ್ರಿ ಎಲ್ ಐ ಸಿ ರಶೀದಿ ಕೊಡ್ರಿ ಪಾಸ್ಬುಕ್ ಕೊಡ್ರಿ ಅವೆಲ್ಲ ಕೇಳಕತ್ತಿದ್ಮೇಲೆ ನೀವು ನಮಗೇನ್ ರೆಸ್ಪಾನ್ಸ್ ಮಾಡ್ತಿಲ್ವಲ್ರಿ ನೀವು ಆಫೀಸಿಗೆ ಹೋಗ್ರಿ ನಾವ್ ಯಾಕೆ ಹೋಗನ್ರಿ ಆಫೀಸಿಗೆ ನೀವು ಇಲ್ಲಿ ಸರ್ ಹತ್ರ ಮಾತಾಡ್ತೀನಿ ನೋಡಿ ಮಾತಾಡ್ರಿ ಮತ್ತೆ ಫೋನ್ ಮಾಡ್ತೀರಿ مرتمٹ